ಸೊ ಪವರ್ ಆಫ್ ಆಗುತ್ತೆ ಬಂಧುಗಳೇ. ಸೊ ನೋಡಿ, ಕ್ಯಾತನಮಕ್ಕಿ ವ್ಯೂ ಪಾಯಿಂಟ್ ಮೇಲ್ಭಾಗದ ವ್ಯೂವನ್ನು ತೋರ್ಪಡಿಸ್ತಾ ಇದ್ದೀನಿ. ಸೊ ಕಣ್ ತುಂಬ್ಕೊಳ್ರಪ್ಪ, ಕಣ್ ತುಂಬ್ಕೊಳ್ಳಿ. ಅಯ್ಯೋ, ಈ ಕ್ಯಾಮ್ರಾ ಕೈ ಕೊಟ್ಬಿಡ್ತಲ್ಲ. ಆದ್ರೂ ನಾನು ಮೊಬೈಲಲ್ಲಿ ವಿಡಿಯೋ ಶೇರ್ಗಳನ್ನು ಹೇಳ್ತಿರ್ತೀನಿ. ಸೊ ದಯವಿಟ್ಟು ನಿರೀಕ್ಷಿಸಿ. ಎಷ್ಟು ಅದ್ಭುತವಾಗಿದೆ ನೋಡಿ. Beautiful, beautiful. Sringeri to Horanadu ಹೋಗ್ಬೇಕಾದ್ರೆ ನಮಗೆ ರಸ್ತೆ ಮಾರ್ಗ ಮಧ್ಯದಲ್ಲಿ ಕ್ಯಾತನಮಕ್ಕಿ ಅಂತಕ್ಕಂಥ ಒಂದು ಸುಂದರವಾದ ಪ್ರವಾಸಿ ತಾಣ ಸಿಗುತ್ತೆ. ಸೊ ನನ್ನೆಲ್ಲ ಫೇಸ್ಬುಕ್ ಫಾಲೋವರ್ಸ್ ಮತ್ತು ಯೂಟ್ಯೂಬ್ ಚಾನಲ್ನ ಚಂದಾದಾರರಿಗೆ ಒಂದು ಅದ್ಭುತವಾದಂತಹ ಪ್ರಕೃತಿಯ ವಿಡಿಯೋ ವೀಕ್ಷಣೆಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಹಾಗೆ ಬಹಳ ಮುಖ್ಯವಾಗಿ ನಾವು ಈ ಒಂದು ಏನು ಮುಖ್ಯ ರಸ್ತೆಯಿಂದ ನಾವು ಈಗಾಗಲೇ ವಿಡಿಯೋ ಪ್ರಸಾರ ಮಾಡಿದ್ದೀವಿ. ಬಲಗಡೆ ತೆಗೆದುಕೊಂಡ್ರೆ ಇಲ್ಲಿ ಒಂದು ಚೆಕ್ ಪೋಸ್ಟ್ ಇದೆ, ಒಂದು ಅರಣ್ಯ ಇಲಾಖೆ ಚೆಕ್ ಪೋಸ್ಟ್ ಇದೆ. ಸೊ ಈ ಒಂದು ಚೆಕ್ ಪೋಸ್ಟ್ನಲ್ಲಿ ನಾವು ಪ್ರವೇಶ ನೀಡಬೇಕು. ಹಾಗೆ ನಮ್ಮ ದ್ವಿಚಕ್ರ ವಾಹನದಲ್ಲಿ ಆಗಮಿಸಿ ಇಲ್ಲಿ ನಾವು ವಾಹನವನ್ನು ನಿಲ್ಲಿಸಿದ್ದೀವಿ. ಹಾಗೆ ನಮ್ಗೇನೇ ಬೇಕಾದಂತಹ ಅಗತ್ಯ ವಸ್ತುಗಳಿಗೆ ನಮಗೆ ಇಲ್ಲಿ ಒಂದು ಅಂಗಡಿ ಇದೆ. ಸೊ ಇಲ್ಲಿ ಟೀ, ಕಾಫಿ ಮತ್ತೆ ನೀರು ದೋಸೆ, ವಿಶೇಷವಾಗಿ ನೀರು ದೋಸೆ, ಮತ್ತಷ್ಟು ತಿಂಡಿ ತಿನಿಸುಗಳೆಲ್ಲ ಸಹ ಸಿಗುತ್ತೆ. ಸೊ ಪ್ರವಾಸಿಗರಿಗೆ ಒಂದು ಉತ್ತಮವಾದ ಪ್ರೇಕ್ಷಣೀಯ ಸ್ಥಳ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಈಗ ನಾವು ಟ್ರೆಕ್ಕಿಂಗ್ ಮಾಡ್ತೀವಿ ಇಲ್ಲಿಂದ. ಬಹಳ ಅದ್ಭುತವಾಗಿದೆ. ಸೊ ಇಲ್ಲಿನ ಕ್ಯಾತನಮಕ್ಕಿ, ಇಲ್ಲಿನ ಪ್ರೇಕ್ಷಣೀಯ ಸ್ಥಳದ ಮತ್ತಷ್ಟು ಸಾಕಷ್ಟು ವಿಚಾರಗಳನ್ನು ತಿಳಿಸ್ತೀನಿ. ದಯವಿಟ್ಟು ನನ್ನೆಲ್ಲ ಚಂದದಾರರು ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ಒಂದು ಮನವಿ ಮಾಡ್ತೀನಿ. ಸೊ ಕ್ಯಾತನಮಕ್ಕಿ ವ್ಯೂ ಪಾಯಿಂಟ್ ಹೋಗೋಣ ಬನ್ನಿ. ತಾವಿಲ್ಲಿ ವೀಕ್ಷಣೆ ಮಾಡಬಹುದು ಗೆಳೆಯರೇ. ಇಲ್ಲಿ ಒಂದು ನಾಮಫಲಕವನ್ನ ಅಳವಡಿಸಿರ್ತಾರೆ. ಸೊ ಶ್ರೀ ಕಲಶೇಶ್ವರ ಗ್ರಾಮ ಅರಣ್ಯ ಸಮಿತಿ ಕಳಸ, ಕಳಸ ನೋಡಿ, ಕ್ಯಾತನಮಕ್ಕಿ ಗಾಳಿಗುಡ್ಡ. ಪ್ರವೇಶ ಶುಲ್ಕ ಒಬ್ಬರಿಗೆ 50 ರು. ನೋಡಿ, ಬೆಂಕಿ ಹಚ್ಚುವುದು, ಟೆಂಟ್ ಹಾಕಿ ಮಲಗುವುದು ನಿಷೇಧಿಸಿದೆ. ಜೀಪ್ಗಳಲ್ಲಿ ಗುಡ್ಡದ ಮೇಲೆ ಅಡ್ಡದಿಡಿ ಸೊ ಸಂಚಾರ ನಿಷೇಧಿಸಿದೆ. ಬೆಳಿಗ್ಗೆ 6ರಿಂದ ಸಂಜೆ 6 ಗಂಟೆವರೆಗೆ ಮಾತ್ರ ಪ್ರವೇಶ. ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ದಯವಿಟ್ಟು ಎಲ್ಲಂದರಲ್ಲಿ ಬಿಸಾಡಬೇಡಿ ಅಂತ ಈ ಒಂದು ಸಂದೇಶವನ್ನು ತಿಳಿಸುತ್ತಾ, ಸೊ ಕ್ಯಾತನಮಕ್ಕಿ ವ್ಯೂ ಪಾಯಿಂಟ್ ಕೊಡೋಣ ಬನ್ನಿ ಬ್ರದರ್, ಹೋಗಿ ಬರ್ತೇವೆ. ಸೊ ನಮ್ಮ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗ ತುಂಬಾ ಚೆನ್ನಾಗಿ ಅನ್ಯೋನ್ಯತೆಯಿಂದ ನಮ್ಮ ಜೊತೆ ಏನು ಸಹಕರಿಸಿರ್ತಾರೆ. ಸೊ ಏನೋ ನೋಡಿ, ಇಲ್ಲಿ ಸ್ವಲ್ಪ ಇಷ್ಟು ದೂರ ಬಂದ ತಕ್ಷಣ ನಮ್ಗೆ ಸುಸ್ತಾಗಕ್ಕೆ ಸ್ಟಾರ್ಟ್ ಆಯ್ತು ಗುರು. ಸೊ ಮೇಲ್ಕ್ ಹೋಗಿದ್ದು ಬರ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ ಬಂಧುಗಳೇ, ಕೊನೆ ತನಕ ನೋಡಿ.
ಸ್ವಲ್ಪ ದೂರ ನಡ್ಕೊಂಡು ಬಂದಿದ್ದೀವಿ ನೋಡಿ. ನಮ್ಮ ಭಾಗವಾಗಿ ನಾವು ಏನು ನಮ್ಮ ಸುತ್ತಮುತ್ತಲಿನ ಒಂದಷ್ಟು ಉಪದೇವಾಲಯಗಳಿರ್ಬೋದು, ಪ್ರವಾಸಿ ತಾಣಗಳಿರ್ಬೋದು, ಇದ್ರ ಬಗ್ಗೆ ನಾವು ಪ್ರಚಾರ ಮಾಡಿದ್ರೆ ನಮ್ಮನ್ನೊಂಥರ ಕಳ್ಳರದ ರೀತಿ ನೋಡ್ತಾರೆ. ಅದೇ ಈ ಭಾಗ ನೋಡಿ, ಇಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಸರ್ ಪ್ರಚಾರ ಮಾಡಿ ಸರ್, ಎಲ್ರಿಗೂ ಗೊತ್ತಾಗಲಿ, ಪ್ರವಾಸಿಗರು ಬರಲಿ ಅಂತ ಹೇಳ್ತಾರೆ. ಸೊ ಇದು ಆ್ಯಕ್ಚುಲಿ ಒಂದು ಪ್ರವಾಸಿ ತಾಣದ ಅಭಿವೃದ್ಧಿಗಾಗಿ, ಆ ಒಂದು ಸ್ಥಳದ ಏಳಿಗೆಗಾಗಿ ಶ್ರಮಿಸಬೇಕು ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಸುಮ್ಮನೆ ಏನೋ ದೊಡ್ಡ ಮಾಡಬಾರ್ದು ಮಾಡ್ಬಿಟ್ಟಿದ್ದಾರೆ ಅನ್ನೋ ಥರ ಬಿಂಬಿಸೋದು ಅದು ತರವಲ್ಲ. ಇದು ಯಾರಿಗೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವರು ನಮ್ಮ ಮೇಲೆ ತುಂಬ ವಿಕೃತ ಮನಸ್ಥಿತಿ ಉಳ್ಳವರು ಅಂತ ಹೇಳ್ತಿದ್ದೀವಿ. ಕಿಡಿಕಾರಿ ನಮ್ಮ ಮೇಲೆ ನಾವು ಮಾಡ್ತಕ್ಕಂಥ ವಿಡಿಯೋಗಳಿಗೆ ಅಪಪ್ರಚಾರ ಮಾಡಿ ಸೊ ನಮಗೆ ತೊಂದರೆಗಳನ್ನು ನೀಡಿರ್ತಾರೆ. ಸೊ ಅವ್ರಿಗೆ ನಾನು ಈ ಮಾಹಿತಿ ನೀಡ್ತಾ ಇರೋದು. ಸೊ ಇಲ್ಲಿ ನಾನು ಕೆಳಗಡೆ ವಿಚಾರಿಸ್ತೀನಿ, ಏನು ಸರ್ ವಿಡಿಯೋ ಮಾಡ್ಬೋದಾ, ಈ ಸ್ಥಳದ ಎಲ್ಲ ಪ್ರವಾಸಿಗರಿಗೆ ಪರಿಚಯ ಮಾಡಿಸ್ಬೋದಾ, ಈ ಥರ ಕೇಳ್ತೀನಿ. ಮಾಡಿ ಸರ್ ಅಂತ ಅವರು ಬೆಂಬಲವನ್ನು ಕೊಟ್ಟರು. ಬಹಳ ಖುಷಿಯಾಯಿತು. ಸೊ ಈ ಭಾಗದ ಅರಣ್ಯ ಇಲಾಖೆಯವರಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳು. ಸೊ ಕ್ಯಾತನಮಕ್ಕಿ ಈ ಒಂದು ಪ್ರವಾಸಿ ತಾಣದ ಸಾಕಷ್ಟು ವಿಡಿಯೋನ ಸಮರ್ಪಣೆ ಮಾಡ್ತೀನಿ. ಸೊ ಇಲ್ಲಿ ಮೇಲೆ ಕತ್ಕೊಂಡು ಹೋಗ್ತಾ ಇದ್ದೀನಿ, ಅದರಿಂದ ಸ್ವಲ್ಪ ಸ್ವಲ್ಪ ಕಾಲು ನೋವಿದೆ. ಬೈಕು ತುಂಬ ದೂರ ಲಾಂಗ್ ಜರ್ನಿ ಮಾಡಿದೆ, ಸುಮಾರು 600 ಕಿಲೋಮೀಟ್ರ್ ಬಂದಿರೋದು. ಅದು ಬೈಕು ನಂದು ಅಷ್ಟೊಂದು ಕಂಫರ್ಟಬಲ್ ಆಗಿಲ್ಲ. ಏನು ಮಾಡೋದು, ನಮ್ಗೆ ಬಂದಂತಹ ಸಮಸ್ಯೆಗಳನ್ನು ನಾವೇ ಫೇಸ್ ಮಾಡಬೇಕು. ಸೊ ದಯವಿಟ್ಟು ಕ್ಯಾತನಮಕ್ಕಿ ಈ ಒಂದು ವ್ಯೂ ಪಾಯಿಂಟ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಪ್ರವಾಸಿಗರು ತಾವು ಸಹ ಬನ್ನಿ, ತುಂಬ ಚೆನ್ನಾಗಿದೆ. ಯಾಕಂದರೆ ಈಗಾಗಲೇ ನಾನು ಡ್ರೈವ್ ಮಾಡ್ಕೊಂಬರ್ಬೇಕಾದ್ರೆ ಈ ಒಂದು ಸುಂದರವಾದ ವ್ಯೂ ಪಾಯಿಂಟ್ ವೀಕ್ಷಣೆಯನ್ನು ಪಡೆಯುತ್ತೇನೆ. ಸೊ ಇವತ್ತು ಸಾಧ್ಯವಾದರೆ ಹೊರನಾಡು, ಕಳಸ ಇವೆರಡು ಸ್ಥಳದಲ್ಲಿ ಎಲ್ಲಾದರೂ ಉಳಿದುಕೊಳ್ಳುವ ವ್ಯವಸ್ಥೆಯನ್ನು ಮಾಡ್ಕೊಳ್ತೀನಿ. ಸೊ ಮೇಲ್ಕ್ ಹೋಗಿ ವಿಡಿಯೋ ಪ್ರಸಾರ ಮಾಡ್ತೀನಿ. ತುಂಬ ಸುಸ್ತಾಗ್ತಾ ಇದೆ, ಸೊ ದಯವಿಟ್ಟು ನಿರೀಕ್ಷಿಸಿ. ನೋಡಿ, ಮಳೆ ಬಂದಂತಹ ಸಂದರ್ಭದಲ್ಲಿ ನೋಡಿ ಇಲ್ಲಿ ಯಾವ ರೀತಿ ಕೊರೆದಿದೆ ನೋಡಿ. ನೋಡಿ, ಯಾವುದೋ ಒಂದು ಥೈಲ್ಯಾಂಡ್ಗೆ ಹೋದಂಗೆ ಆಯ್ತಾ ಅದು ಇಲ್ಲಿ. ನೋಡಿ ಹೇಗೆ ಕಾಣಿಸ್ತೈತೆ. ಹಾಂ, ಓ, ಇಲ್ಲೆಲ್ಲ ಸರ್ಪಗಳಿದೆ ಅಂತ ಹೇಳಿದ್ರು ಕಪ್ಪು. ಹೇಳಪ್ಪ ನಮ್ಗೆ ಯಾಕ.
ನೋಡಿ ಹೇಗಿದೆ ವ್ಯೂ ಪಾಯಿಂಟ್, ಬ್ಯೂಟಿಫುಲ್ ಆಗಿದೆ. ಸುತ್ತಮುತ್ತ what a beautiful. ನೋಡಿ ಪ್ರವಾಸಿಗರು ಈ ರೀತಿ ಏನು ಈ ಒಂದು ಟ್ರಕ್ ಮೂಲಕ ಆಗಮಿಸ್ತಾರೆ ಪ್ರವಾಸಿಗರು. ಸೊ ತಾವು ಸಹ ಬನ್ನಿ, ಮೇಲ್ಗಡೆ ಹೋಗಿ ಈ ರೀತಿ ಬರ್ತಾ ಇರ್ತಾರೆ. Thank you. ನೋಡಿ ಕ್ಯಾತನಮಕ್ಕಿ ಈ ಒಂದು ಏನು ಪ್ರವಾಸಿ ತಾಣಕ್ಕೆ ನೋಡಿ ಪ್ರವಾಸಿಗರು ಈ ರೀತಿ ಆಗಮಿಸಿ ಅವರ ಒಂದು ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದೊಳ್ಳೆ ಲುಕ್ ಕೊಟ್ರು ಪಾಪ ಟೂರಿಸ್ಟ್ನವರು. Thank you ma'am.
ಅಲ್ಲೆಲ್ಲ ರೋಡ್ ಮಾಡೋರು.
ಹೌದು.
ಕೆಳಗೆ ಬನ್ನಿ.
ವಾ, ಆಗಲ್ವಾ?
ಅದನ್ನ ನೋಡ್ಕೊಂಡು ಆಮೇಲೆ ಕ್ಯಾಮ್ರಾ ನೋಡ್ಕೊಂಡು ಆ ಕಡೆ ಈ ಕಡೆ ಸೈಡ್ ಕಾಲಿಟ್ರೆ ಆಮೇಲೆ.
ಆ ಥರನ ಅಲ್ಲಿ ಇಳಿಗ್ಬೋದಾ? ಅಲ್ಲಿ ನೋಡು,
ಇಳಿಬೋದು. ಹೋಯ್ತಾ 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 ಆಯ್ತು.
ಅಲ್ಲಿ ಇಳಿಗ್ಬೋದು ಅನ್ಸುತ್ತೆ ನೋಡು.
ಎಲ್ಲಿ ಇಳಿಯಕ್ಕಿಲ್ಲ.
ಆಗತ್ತೆ ಆಗತ್ತೆ. ಏ ಇಲ್ಲಿ ವ್ಯೂ ಪಾಯಿಂಟ್ ಹಿಡಿಬೇಕು ಕಣೋ ಅದಕ್ಕೆ.
ಟಾಪ್ ಹೋಗ್ಬೇಕು.
What a beautiful. ಕಣ್ ತುಂಬ್ಕೊಳ್ರಪ್ಪು, ಕಣ್ ತುಂಬ್ಕೊಳ್ಳಿ. Kyathanamakki view point. ಇದೇನು ಹೂವು? ಈ ಭಾಗದ ಜನತೆ ದಯವಿಟ್ಟು ಇದೇನು ಹೂವು ಅಂತ ತಿಳಿಸಿ ನೋಡೋಣ.
ಸ್ವಲ್ಪ ಸುಸ್ತಾಗ್ತಾ ಇದೆ, ಯಾಕೆಂದರೆ ತುಂಬ ದಿನ ಆಗಿತ್ತು ನಡೆದು, ಸ್ವಲ್ಪ ಸುಸ್ತಾಗ್ತಾ ಇದೆ. ದಯವಿಟ್ಟು ನಮ್ಮ ಹಿಂದಿನ ವಿಡಿಯೋಗಳೆಲ್ಲ ವೀಕ್ಷಣೆ ಮಾಡ್ರಪ್ಪ. ಯಾವ್ಯಾವ ಪ್ಲೇಸ್ಗೆ ಹೋಗಿದ್ದೀನಿ ಅಂದರೆ ಆಗುಂಬೆ, ಮುರುಡೇಶ್ವರ, ಶೃಂಗೇರಿ, ಹಾಗೆ ಪಟ್ಲಾ ಬೆಟ್ಟ, ಹಾಗೆ ಬಿಸ್ಲೆ ವ್ಯೂ ಪಾಯಿಂಟ್. ಸೊ ಈ ಒಂದು ಪ್ರವಾಸಿ ತಾಣಗಳ ಒಂದು ಸುಂದರವಾದ ವೀಕ್ಷಣೆಗಳನ್ನು ಸೆರೆ ಹಿಡ್ದಿರ್ತೀನಿ. ನೋಡಿ, ಪ್ರವಾಸಿಗರು ಈ ಥರ ಟ್ರೆಕ್ಕಿಂಗ್ ಮಾಡ್ತಾರೆ. ಬ್ರದರ್, ಹಿಂಗೆ ಹೋದ್ರೆ ಅಲ್ಲಿ ಇಳ್ಬೋದಾ? ಇಲ್ಲಿ ಆಗಲ್ವಾ? ಆಗಲ್ಲ. ಗೊತ್ತಿಲ್ಲ. <laughs> ವಿಡಿಯೋ ಮಾಡೋಕ್ಕೆ ಒಂದು ಆಯ್ ಮಾಡ್ರ. Super, thank you. ಹೌದು ಹೌದು. ಹಟ್ಟು Male Mahadeshwara, MALE MAHADESHWARA, at Male Mahadeshwara. ಕನ್ನಡದಲ್ಲಿ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಅಂತ ಬರುತ್ತೆ. ಸೊ ಹುಡುಗರು ಗೊತ್ತಿಲ್ಲ, ಅಲ್ಲೋಗಿ ಜಾಯಿಂಟ್ ಆಗುತ್ತೆ, ಆಗಲ್ಲ ಅಂತಂತಾರೆ, ನೋಡಿಲ್ಲ ಅವರು. ನೋಡ್ರಿ ಕ್ಯಾತನ ಮಕ್ಕಿ. ಸೊ ಇನ್ನೂ ಇದೆ, ಇನ್ನೂ ಮೇಲ್ಕ್ ಹೋಗ್ಬೇಕು ಗುರು, ಇದೆ ಅಲ್ಲ ಅವು ಇಷ್ಟೇ ಅಲ್ಲ, ಇನ್ನೂ ಇದೆ, ಹೋಗ್ಬೇಕು ಹೋಗ್ಬೇಕು. ಎಸ್, ಅಲ್ಲಿ ಬಂದು ಇಳಗ್ಬಹುದು, ಅಲ್ಲಿ ಮರ ಇದೆ. ಎಸ್ ನೋಡಿ. ನನಗೆ ಈ ಥರ ಸ್ಥಳಗಳಂದ್ರೆ ಇಷ್ಟ ಗುರು. ನೋಡಿ, ಈ ಥರ ಸ್ಥಳಗಳನ್ನ ಹುಡ್ಕೋದೇ ನನ್ನ ಕೆಲಸ. ಸೊ ನಮ್ಮ ಚಿಕ್ಕಮಗಳೂರು ಬಂದ್ಬಿಟ್ರೆ ಈ ರೀತಿ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಅರಣ್ಯ ಪ್ರದೇಶಗಳ ವೀಕ್ಷಣೆ ಸಿಗುತ್ತೆ. ಚಿಕ್ಕಮಗಳೂರಲ್ಲಿ ಇಂತಹ ಅದ್ಭುತವಾದ ರಮಣೀಯವಾದಂತಹ ದೃಶ್ಯಗಳು ನಮಗೆ ದೊರೆಯುತ್ತದೆ. ನೋಡಿ ಹೇಗಿದೆ.
ಇದು ಈಸಿ ಕಣೋ, ಈಗ ಬಂದಲ್ಲ. ಹಾಂ, ತುಂಬ ಈಸಿಯಾಗಿ ಬಂದಿದ್ದು. ಸೊ ದಯವಿಟ್ಟು ಮುಂದಿನ ವಿಡಿಯೋ ವೀಕ್ಷಣೆ ಮಾಡ್ರಪ್ಪ. ಸುಂದರವಾದಂತಹ ಅದ್ಭುತವಾದಂತಹ ಈ ಒಂದು ಪ್ರವಾಸಿ ತಾಣ. ಸೊ ಇದುವೇ ಕ್ಯಾತನ ಮಕ್ಕಿ. ರಸ್ತೆ ಉದ್ದಕ್ಕೂ ಒಂದೊಂದು ಹೂನು ಬಿಡಲ್ಲ ನಾನು, ಅರ್ಥ ಆಯ್ತಾ? ಒಂದೊಂದು ಗುಡ್ಡೇನು ಬಿಡಲ್ಲ. ನಾ ಬಂದನ ಈ ರೀತಿ ಎಲ್ಲವನ್ನು ಸೆರೆ ಹಿಡಿತೀನಿ. ಯಾಕೆಂದರೆ ಸೊ ಮತ್ತಿನ್ ಯಾವ ಕಾಲಕ್ಕೆ ಬರ್ತೀವೋ ಬರಲ್ವೋ ಅಲ್ವರ, ಅದಕ್ಕೋಸ್ಕರ ಈ ರೀತಿ ಎಲ್ಲ ಕಂಟೆಂಟ್ ಮಾಡಿ ನಾನು ಪ್ರವಾಸಿಗರಿಗೆ ಮಾಹಿತಿ ನೀಡ್ತೀನಿ. ಸೊ ಒಂದೊಂದು ರೋಡು ಬಿಟ್ಟಿಲ್ಲ, ಒಂದೊಂದು ರಸ್ತೆನೂ ಬಿಟ್ಟಿಲ್ಲ, ಎಲ್ಲ ಮಾಹಿತಿ ಹಾಕೊಂಬಂದಿದ್ದೀನಿ. ಸೊ ಈಗ ಟ್ರೆಕ್ಕಿಂಗ್ ಮಾಡ್ತಾಯಿದ್ದೀವಿ. ಎಲ್ಲಿಗೆ? ಕ್ಯಾತನ ಮಕ್ಕಿ ವ್ಯೂ ಪಾಯಿಂಟ್ಗೆ. ಸೊ ಮೇಲೋಗಿ ಮತ್ತಷ್ಟು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ವೀಕ್ಷಣೆಯನ್ನು ಪಡೆಯಬಹುದು. ಸೊ ಇದೇನಂತ ಗೊತ್ತಾಯ್ತಿಲ್ಲ, ಏನಕ್ಕೆ ಮಾಡಿದ್ದಾರೆ ಇದು? ನೋಡಿ, ಈ ರೀತಿ ಎಲ್ಲ ತಂತಿ ಎಲ್ಲ ಕಟ್ಟಿ ಈ ರೀತಿ ವ್ಯವಸ್ಥೆ ಮಾಡಿದ್ದಾರೆ. ನೀರೆಲ್ಲ ಬಂದು ಸೇರ್ತಾ ಐತೆ ಇಲ್ಲಿ. ಓ, ಪ್ರಾಣಿಗಳಿಗೆ ನೀರೇನಪ್ಪ? ಏನಾ? ಎಸ್, ಪ್ರಾಣಿಗಳಿಗೆ ನೀರು ಅಂದ್ಕೊಳ್ತೀನಿ.
ಪ್ರಾಣಿ ಪಕ್ಷಿಗಳಿಗೆ ನೀರು.
ಎಸ್ ಎಸ್, ಹೌದು. ಸೊ ಇಲ್ಲೆಲ್ಲ ಏನು ಜರಿಗಳಿವೆ.
ಇದು ಹರಿದೋಯ್ತು, ಹರಿದೋಯ್ತದನ್ನ ಕ್ಲೋಸ್ ಮಾಡಿ ನೀರು ಶೇಖರಣೆ ಮಾಡೋದು.
ಹಾಂ, ಇನ್ನೇನು ಹತ್ತತ್ರ ಬಂದಿದ್ದೀವಿ.
ಯಾವ ಹತ್ರ
ಓ, ಇನ್ನು ಎಷ್ಟು ದೂರ ಹೋಗ್ಬೇಕಾ?
ಬನ್ನಿ ಗೊತ್ತಾಗ್ತದೆ.
ಇನ್ನೊಂದು ಕಿಲೋಮೀಟ್ರಾ?
ಯಾಕೆ ಬರ್ಬೇಕಿನ್ನು?
ಎಷ್ಟು ಕಿಲೋಮೀಟ್ರ್ ಅದು ಹೇಳಪ್ಪ ಒಲೆ?
2-2.5 ಕಿಲೋಮೀಟರ್.
2.5 ಇಲ್ಲಿಂದ?
ಇಲ್ಲಿಂದಲ್ಲ, ಕೆಳಗಿಂದ.
ಕೆಳಗಿಂದನ ಬಿಡ, ಆಲ್ರೆಡಿ 1 ಕಿಲೋಮೀಟ್ರ್ ಬಂದ್ಬಿಡಿ ಕಣ. ನಮ್ಮ ಹುಡುಗ ಎದುರಿಸ್ತಾವನೆ, ಯಾವ 1 ಕಿಲೋಮೀಟ್ರ ಇನ್ನೂ ಹೋಗ್ಬೇಕೋ ಬನ್ನಿ ಅಂತಾನೆ. ನಡಿತೀವಿ ಅಂತ ಬೆಟ್ಟ ಗುಡ್ಡ ಮಾದೇಶ್ವರರ ಮಲೆ ಎಲ್ಲ ನಡೆದಿದ್ದೀವಿ. ನಮ್ಗಿದು ಏನೇನು ಅಲ್ಲ ಅಂತ ಪಾಲು ಮಲೆ ಅಂತ ಬೋದು ಮಲೆನೇ ಬಿಟ್ಟಿಲ್ಲ. ಬೋದು ಮಲೆ ಸರಿಸುಮಾರು ಒಂದ್ ಸೈಡೇ ನಮಗೆ ಒಂದು ಇಲ್ಲಾಂದ್ರೆ 28-30 ಕಿಲೋಮೀಟರ್ ಹತ್ತತ್ರ ಆಗುತ್ತೆ ಒಂದ್ ಸೈಡೇ.
ಒಂದು 25 ಅಂತ ಅಂದ್ಕೋತೀನಿ. ಒಟ್ಟು ಟೋಟಲ್ 50 ಕಿಲೋಮೀಟ್ರ್ ನಡಿಬೇಕು ಬೋದುಮಲೆ ಅಂತ. ಬೋದುಮಲೆನೇ ಬಿಟ್ಟಿಲ್ಲ ನಾವು. ಇನ್ನು 3 ಕಿಲೋಮೀಟ್ರ್ ಯಾವ ಲೆಕ್ಕ ನಮಗೆ ಅಲ್ಬರ?
ಹೋಗಿ ಹೋಗಿ ಅಲ್ಲಿ ಹೋಗೋದು, ಅಲ್ಲಿ ಅಲ್ಲಿ
ಹಾಂ, ಹೋಗೋಣ ಬಾ ಗುರು. ಇನ್ನೂ 5 ಕಿಲೋಮೀಟ್ರ್ ನಡೀಸಪ್ಪ, ನಡೀತೀನಿ ನಾನು. ಅದು ನನಗೆ ಡಿಸ್ಕ್ ಪ್ರಾಬ್ಲಮ್ ಇದೆ, ಆದರೂ ಬಿಡಲ್ಲ. ನಡೆಯೋದ್ರಲ್ಲಿ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಇಲ್ಲ. ಹಾಂ, ನೋಡ್ರಿ, ಸೂಪರ್. ಎಲ್ಲ ನಿನ್ನೆ ತೋರ್ಸ್ಕೊಂಬೇಡ, ರಿರರ್ ಕ್ಯಾಮ್ರಾ ಹಾಕಿ ತೋರ್ಸೋಣ ಅಂತಾರೆ ಕೆಲವರು. ಸೊ ರಿರರ್ ಕ್ಯಾಮ್ರಾ ಹಾಕ್ತಾನೆ ನೋಡ್ರಪ್ಪ. ನನ್ನೇ ತೋರ್ಸ್ಕೊಂಡ್ರೆ ಬೈಕೊಂತೀರ. ಹಾಂ ನೋಡಿ, ಹಾಂ, ಎಸ್, ಬ್ಯೂಟಿಫುಲ್. ಸೊ ಇವತ್ತು ಕ್ಯಾತನಮಕ್ಕಿ ಏನೇ ಒಂದು ಪ್ರವಾಸಿ ತಾಣದಲ್ಲಿ ಸಮಯವನ್ನು ಕೊಟ್ಬಿಡ್ತೀವಿ. ಯಾಕೆಂದರೆ ನಾವು ರಾಣಿಜರಿಗೋಸ್ಕರ ಒಂದು ದಿನ ಅದನ್ನು ನೋಡಲೇಬೇಕು. ಯಾಕೆ ರಾಣಿಜರಿ ಅಂತಹ ಬ್ಯೂಟಿಫುಲ್ಲಲ್ಲಿ ಬ್ಯೂಟಿಫುಲ್ ಪ್ಲೇಸ್ ಅದು, ಅರ್ಥ ಆಯ್ತಾ? ದಯವಿಟ್ಟು ನನ್ನ ಮುಂದಿನ ರಾಣಿಜರಿ ವಿಡಿಯೋ ವೀಕ್ಷಣೆ ಪಡೆಯಿರಿ, ಯಾವ ಕಾರಣಕ್ಕೂ ಮಿಸ್ ಮಾಡ್ಕೊಂಬೇಡಿ ಕಣ್ರಿ. ಕ್ಯಾತನಮಕ್ಕಿ ನೀವು ನೋಡ್ತೀರಾ ಬಿಡ್ತೀರೋ, ಆದರೆ ರಾಣಿಜರಿ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಂಬೇಡಿ. ಸೊ ಇಲ್ಲಿ ನಾವು ವಾಹನದಲ್ಲಿ ಬಂದು ಹೋದರೆ ಅಷ್ಟೇನು ಏನೋ ಒಂದ್ಸಲ ಅನಿಸುತ್ತೆ. ಸೊ ಇಲ್ಲಿ ನಾವು ಏನೋ ನಡ್ಕೊಂಡೋದ್ರೇ ಚಂದ, ತುಂಬ ಚೆನ್ನಾಗಿದೆ ನಡ್ಕೊಂಡೋದ್ರೆ. ಹಾಂ, ಓಕೆ, ವೀಕ್ಷಣೆ ಮಾಡಿ, ಬಹಳ ಅದ್ಭುತವಾಗಿದೆ. ಇನ್ನೂ ಹೋಗ್ಬೇಕಂತೆ, ಹೋಗೋಣ, ಅದಕ್ಕೇನಂತೆ. ನೋಡಿ ಹವೀಸ್ ವ್ಯೂ ಚೆನ್ನಾಗಿದ್ರೆ ದಯವಿಟ್ಟು ಒಂದು ಮೆಚ್ಚುಗೆ ವ್ಯಕ್ತಪಡಿಸಿ, ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕ್ರಿ, ಶೇರ್ ಮಾಡಿಬಿಡ್ರಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನೋಡಿ ಹೇಗಿದೆ. ಹಾಂ, ನನಗಂತೂ ನೈಸ್ ವ್ಯೂ. ನಿಮ್ಗೆ ಯಾವ ಥರ ಏನು ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿರಪ್ಪ. ಹಾಂ ನೋಡಿ, ಪ್ರವಾಸಿಗರು ಈ ರೀತಿ ಜೀಪ್ನಲ್ಲಿ ಬರ್ತಾರೆ. ಸೊ ಈ ರೀತಿ, ನಮಸ್ತೆ ನಮಸ್ತೆ. ಸೊ ಈ ರೀತಿ ಜೀಪ್ ಮಾಡ್ಕೊಂಡು ಬರ್ತಾರೆ. ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಾವು ನಡ್ಕೊಂಡು ಹೋಗೋದ್ರಿಂದ ಏನಾಗ್ತಾ ಇದೆ ಅಂದರೆ, ನಾವು ಚಾರಣ ಮಾಡೋದ್ರಿಂದ ಒಳ್ಳೊಳ್ಳೆ ವೀಡಿಯೋ ಶೂಟ್ಗಳು ಸಿಗ್ತೈತೆ. ಸ್ವಲ್ಪ ಸುಸ್ತಾಗತ್ತೆ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ.
ಆಲ್ಮೋಸ್ಟ್ ಮೇಲಕ್ಕೆ ತನಕ ಬಂದ್ಬಿಟ್ಟಿದ್ದೀವಿ. ಸೊ ದಯವಿಟ್ಟು ನಿರೀಕ್ಷಿಸಿ ಸ್ವಲ್ಪ. ಸೊ ಇಲ್ಲಿ ತನಕ ಜೀಪಲ್ಲಿ ಕರ್ಕೊಂಡು ಬರ್ತಾರೆ ಕ್ಯಾತನಮಕ್ಕಿಗೆ. ಸೊ ಇಲ್ಲಿಂದ ನಡೀತಾರೆ ನೋಡಿ, ಅಲ್ಲಿ ಟ್ರೆಕ್ಕಿಂಗ್ ಮಾಡ್ತಾರೆ ಜೀಪಲ್ಲಿ ಇಲ್ಲಿ ತನಕ. ಸೊ ಈಗ ನಾವೇನು ನಡೆದಿದ್ದೀವಿ, ಸೊ ಈ ನಡಿಗೆ ಜೀಪ್ ಮಾಡ್ಕೊಂಬಂದರೆ 1200 ರೂಪಾಯಿ ಇಬ್ರಿಗೆ. ಏನು ಹೇಳಿ, 1200 ರು ಇಬ್ರಿಗೆ. ಒಂದು ಫ್ಯಾಮಿಲಿಗೆ ಎಷ್ಟು? 1500. ಆಯಿತಾ? ಈ ರೀತಿ ಇದೆ ವ್ಯವಸ್ಥೆ. ನೋಡ್ಕಡೆ, ಗಾಳಿ ತಣ್ಣಗೆ ಬೀಸ್ತದೆ. ಈ ರೀತಿ ವ್ಯೂ ಪಾಯಿಂಟ್ ಸಿಗುತ್ತೆ. ನೋಡಿ ಹೇಗಿದೆ. ಹಾಂ, ಸೊ ಆಲ್ಮೋಸ್ಟ್ ಬಂದೇ ಬಿಟ್ವಿ. ಇನ್ನು ಹೋಗ್ಬೇಕು, ಹೋಗ್ತೀವಿ. ಸೊ ಎರಡು ಜೀಪ್ ರೆಡಿ ಇದೆ ನೋಡಿ. ಹಾಂ, ಅಲ್ಲಿ ತನಕ ಹೋಗ್ಬೇಕು. ಅಲ್ಲೂ ಅಷ್ಟೇ ಕುಳಿತುಕೊಳ್ಳುವ ಒಂದು ವ್ಯವಸ್ಥೆ ಇದೆ. ಕೊಪ್ಪ ಅರಣ್ಯ ವಿಭಾಗ, ಕಳಸ ವಲಯ, ಕರ್ನಾಟಕ ಸರ್ಕಾರ ಅರಣ್ಯ ಇಲಾಖೆ. ಹಾಂ, ಸೂಪರ್. ಸೊ ಅಲ್ಲೋಗಿ ವಿಡಿಯೋ ಪ್ರಸಾರ ಮಾಡ್ತೀನಿ. ಕ್ಯಾತನಮಕ್ಕಿ ವ್ಯೂ ಪಾಯಿಂಟ್ ಇನ್ನೂ ಸ್ವಲ್ಪ ದೂರ ಹೋಗಬೇಕು. ಅದ್ಭುತ ಅದ್ಭುತ ಪರಮಾದ್ಭುತ. ಎಷ್ಟು ಚೆನ್ನಾಗಿದೆ ಅಂದರೆ ವ್ಯೂ, ಕೈಲಾಸ ಕೈಲಾಸ ಇದು ಕ್ಯಾತನಮಕ್ಕಿ ವ್ಯೂ ಪಾಯಿಂಟ್. ಸೊ ತಾವು ಸಹ ಆಗಮಿಸಿ. ಒಂದು ರಿಯರ್ ಕ್ಯಾಮ್ರಾ ತೋರಿಸ್ತೀನಿ ನೋಡಿ. ಹಾಂ, ಏನು ಸೂಪರ್ ಆಗಿದೆ ಗುರು. ಹಾಂ, ಕೈಲಾಸ ನೋಡಿ ಇಲ್ಲೇ ಇದೆ, ನಮ್ಮ ಕರ್ನಾಟಕದಲ್ಲೇ ಇದೆ, ಎಲ್ಲೂ ಹೋಗ್ಬೇಕಾಗಿಲ್ಲ ನೋಡಿ. ವಾ, ನೈಸ್. ಸೊ ಇನ್ನೂ ಆ ಭಾಗವಾಗಿ ಒಂದಷ್ಟು ವ್ಯೂ ಸಿಗುತ್ತೆ, ತೋರ್ಪಡಿಸ್ತೀನಿ. ದಯವಿಟ್ಟು ಕಣ್ ತುಂಬ್ಕೊಳ್ರಪ್ಪ, ಕಣ್ ತುಂಬ್ಕೊಳ್ಳಿ. ಎಷ್ಟು ಚೆನ್ನಾಗಿದೆ ಅಂದರೆ ಆಹಾ. ಸೊ ನಮ್ಮ ಮುಂದಿನ ಪ್ರವಾಸಿ ತಾಣಗಳ ನೋಡಿ, ರಾಣಿಜೇರಿ ವಿಡಿಯೋಗಳನ್ನು ಸಹ ಪ್ರಸಾರ ಮಾಡ್ತೀನಿ. ದಯವಿಟ್ಟು ಸಂಪೂರ್ಣ ವಿಡಿಯೋ ವೀಕ್ಷಣೆಯನ್ನು ಕಣ್ತುಂಬ್ಕೊಳ್ಳಿ. ಒಂದು ಸುತ್ತುವರೆದ ಪ್ರದೇಶ, ಏನು ಈ ಒಂದು ಕ್ಯಾಮ್ರಾ ಏನು ಬ್ಯಾಟ್ರಿ ಪ್ಯಾಕಪ್ ಇದೆ ಅಲ್ಲಿ ತನಕ ಈ ಒಂದು ವಿಡಿಯೋನ ಪ್ಲೇ ಮಾಡ್ತೀನಿ. ಸೊ ಬ್ಯಾಟರಿ ಸಮಸ್ಯೆ ಇದೆ.
ಸೊ ಪ್ರವಾಸಿಗರು ದಯವಿಟ್ಟು ಈ ಒಂದು ಪ್ರವಾಸಿ ತಾಣಗಳಿಗೆ ಆಗಮಿಸಿ ಯಾವುದೇ ಕಾರಣಕ್ಕೂ ಸೊ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯ ವಸ್ತುಗಳನ್ನು ಬಿಸಾಡಬೇಡಿ. ಸೊ ಇದುವೇ ಕ್ಯಾತನಮಕ್ಕಿ ವ್ಯೂ ಪಾಯಿಂಟು. ಸೊ ಇಲ್ಲಿ ಒಂದು ಹೊಳೆ ನೋಡಿ, ಹೊಳೆ ನೀರು ಇಲ್ಲಿ ತನಕ ಶಬ್ದ ಬರ್ತೈತೆ. ಸೊ ಈ ಒಂದು ವ್ಯೂ ಪಾಯಿಂಟ್ ಏನಿದೆ, ಈ ಒಂದು ವ್ಯೂ ಪಾಯಿಂಟ್ನ ಸುತ್ತಲನೆಯ ಒಂದು ವಿಡಿಯೋನ ಶೇರ್ ಹಿಡಿತಾ ಇದ್ದೀನಿ. ದಯವಿಟ್ಟು ಕ್ಯಾತನಮಕ್ಕಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಶೇರ್ ಮಾಡ್ರಲ್ಲ. Beautiful view. ಯಾವೂರವರು?
ನಮ್ದು ರಾಣೆಬೆನ್ನೂರು ರೀ.
ರಾಣೆಬೆನ್ನೂರು. ಓ ಸೂಪರ್, ತುಂಬ ಚೆನ್ನಾಗಿದೆಲ್ಲ.
ಹ್ಞೂ, ಚೆನ್ನಾಗಿದೆ.
ಹೌದು, ಪರವಾಗಿಲ್ಲ, ಬ್ಯಾಟ್ರಿ ಹೆಂಗೋ ಕೈ ಹಿಡೀತು, ಸದ್ಯ ಏನೂ ಮೋಸ ಆಗಿಲ್ಲ, ಭಾಳ ಖುಷಿ ಆಯ್ತದೆ ಗುರು. ಹಾಂ, ಸೊ ಈ ಒಂದು ಕ್ಯಾಮರಾ ಬ್ಯಾಟ್ರಿ ತುಂಬ ಚೆನ್ನಾಗಿ ವಿಡಿಯೋ ಸೆರೆ ಹಿಡ್ದಿದೆ. Thank you, thank you very much. ನೋಡಿ ಎಷ್ಟು ಅದ್ಭುತ, ಪರಮಾದ್ಭುತ ಬಂಧುಗಳೇ. ಹಾಂ, ಸೊ ನಾನು ಕ್ಯಾತನಮಕ್ಕಿ ಈ ವ್ಯೂ ಪಾಯಿಂಟ್ನ ಸುತ್ತಲನೆಯ ವಿಡಿಯೋನ ಸೆರೆ ಹಿಡ್ದಿರ್ತೀನಿ. ಇನ್ನೂ ಸ್ವಲ್ಪ ಮುಂದೆ ಹೋಗ್ಬೇಕು, ದಯವಿಟ್ಟು ನಿರೀಕ್ಷಿಸಿ. ಸುಮಾರು ಒಂದು 7-8 ಕಂಟೆಂಟ್ ಮಾಡ್ಕೊಳ್ತಾ ಇದ್ದೀನಿ, ಯಾಕೆಂದರೆ ನಾನು ಮತ್ತೆ ಮತ್ತೆ ಬರೋಕ್ಕಾಗಲ್ಲ ಅಲ್ವರ. ಆದ್ದರಿಂದ ಯಾವೂರ್ರಿ ಸರ? ಹಾವೇರಿ. ಫೈನ್, ಒಂದು ಆಯ್ ಮಾಡ್ರಿ ಸರ್. Thank you. So ನಮ್ಮ ರಾಣೆಬೆನ್ನೂರು ನೋಡಿ, ರಾಣೆಬೆನ್ನೂರಿನಿಂದ ಆಗಮಿಸಿರ್ತಕ್ಕಂಥ ಪ್ರವಾಸಿಗರು ಸೊ ಒಂದು ಆಯ್ ಮಾಡಿದ್ದಾರೆ. ಹಾವೇರಿ ಡಿಸ್ಟಿಕ್ಕು.
ಎಸ್, ಓಕೆ, ದಯವಿಟ್ಟು ಈ ಒಂದು ಕ್ಯಾತನಮಕ್ಕಿ ವ್ಯೂ ಪಾಯಿಂಟ್ ವಿಡಿಯೋನ ದಯವಿಟ್ಟು ಒಂದು ಶೇರ್ ಮಾಡಿ, ಒಂದು ಕಮೆಂಟ್ ಹಾಕಿ, ಒಂದು ಲೈಕ್ ಕೊಟ್ಟು ಸಹಕರಿಸಿ. ಅದ್ಭುತ ಅದ್ಭುತ, ಪರಮಾದ್ಭುತ. ಸುತ್ತ ಮುತ್ತ ಸುಂದರವಾದ ಸಿರಿವನ. ಬಹಳ ಖುಷಿ ಆಯ್ತು, ಬಹಳ ಖುಷಿ ಆಯ್ತು ಬಂಧುಗಳೇ. ಸೊ ಏನಕ್ಕೆ ಖುಷಿ ಅಂದರೆ ನನ್ನ ಕ್ಯಾಮ್ರಾ ಬ್ಯಾಟ್ರಿ ಪ್ಯಾಕಪ್ ಬಂದದ್ದು. ಏಕೆಂದರೆ ಇದು ಏನು ಇನ್ನೇನು ಸ್ವಿಚ್ ಆಫ್ ಆಗಬೇಕು, ಆಗೋಗುತ್ತೆ. ಆದರೆ ಸುತ್ತಲನೆಯ ಈ ಒಂದು ಬ್ಯೂಟಿಫುಲ್ ವ್ಯೂವನ್ನು ಸೆರೆ ಹಿಡ್ದಿದೆ. ತುಂಬ ಖುಷಿ ಆಯಿತು. ಸೊ ನೆಕ್ಸ್ಟು ಮತ್ತೊಂದು ವಿಡಿಯೋ ಪ್ರಸಾರ ಮಾಡ್ತೀನಿ, ದಯವಿಟ್ಟು ವೀಕ್ಷಣೆಯನ್ನು ಪಡೆಯಿರಿ. ಸರಿಸುಮಾರು 4 ನಿಮಿಷದ ವಿಡಿಯೋ ಇದಾಗಿರ್ತದೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಕುಳಿತುಕೊಳ್ತೀನಿ, ಸಾಕಾಗೋಗಿದೆ ಗುರು, ಸಾಕಾಗ್ಬಿಟ್ಟಿದೆ, ಸುಸ್ತಾಗೋಗಿದೆ. ಅಬ್ಬಾ, ಇಲ್ಲೇ ಇದ್ಬಿಡ್ತೀನಿ ಗುರು. ವ್ಯವಸ್ಥೆಗಳಿದ್ದರೆ ಇಲ್ಲೇ ಇದ್ಬಿಡ್ಬೋದು. ಏನ್ ಮಾಡೋದು, ದುಡಿಬೇಕು, ಕಷ್ಟಪಡ್ಬೇಕು ಜೀವನ ನಡ್ಸೋಕ್ಕೆ ಅಲ್ವರ? ಸೊ ಇನ್ನೊಂದ್ಸಲ ವ್ಯೂ ತೋರಿಸ್ತೀನಿ, ವಾಚ್ ಮಾಡಿ. ನೋಡ್ರಿ. ಸೊ ಇನ್ನೇನು ಸ್ವಿಚ್ ಆಫ್ ಆಗಬೇಕು. ಏ ಸೂಪರ್ ಅಪ್ಪ, ಒಂದಷ್ಟು ಫೋಟೋ ಶೂಟ್ ಮಾಡ್ಕೊಳ್ತೀನಿ. ಕಳೆದೋಗ್ಬಿಟ್ಟೆ ಒಂದು ಕ್ಯಾತನಮಕ್ಕಿ ವ್ಯೂ ಪಾಯಿಂಟಲ್ಲಿ, ಕಳೆದೋಗ್ಬಿಟ್ಟೆ. ಸಾಕಾಗೋಯ್ತು, ಸಾಕಾಗೋಯ್ತು. ಏನಕ್ಕೆ ಸಾಕಾಗೋಯ್ತು ಅಂದರೆ ಸುಸ್ತಾಗಿ ಮತ್ತೊಂದು ಮಗದೊಂದಲ್ಲ, ಈ ಒಂದು ಸುಂದರವಾದ ಪ್ರಕೃತಿನ ಕಣ್ ತುಂಬಿಕೊಂಡು ಒಂಥರ ಆನಂದ ಆನಂದ. ಅಷ್ಟೊಂದು ಕಣ್ಮನ ಸೆಳೆಯುವ ದೃಶ್ಯಗಳು ಈ ಒಂದು ಕ್ಯಾತನಮಕ್ಕಿ ವ್ಯೂ ಪಾಯಿಂಟಲ್ಲಿ ಸಿಕ್ಕಿದೆ. ನನಗಂತೂ ಸಿಕ್ಕಿದೆ, ತಮ್ಗೆ ಯಾವ ಥರ ಏನು ಅಂತ ಗೊತ್ತಿಲ್ಲ. ದಯವಿಟ್ಟು ತಾವು ಸಹ ಆಗಮಿಸಿ. ಒಂದು ಗೂಗಲ್ ಮ್ಯಾಪನ್ನು ಅಳವಡಿಸ್ತೀನಿ. ತಾವು ಸಹ ಈ ಒಂದು ಸಿರಿವನ ಸುಂದರವಾದ ಪ್ರಕೃತಿಯ ತಾಣಕ್ಕೆ ಆಗಮಿಸಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ.